ನಗಗುವ ತಂದೆ ಇರುವ ಕಾಡಲಿಕ್ಕೆ ಬಂದೇ ಬರುವ ಎಂಬ ಕಥೆಗೆ ಒಪ್ಪಲಿ ಹೀಗೆ ಬಂದ ಕೂಡಲೇ ಜೀವ ನನ್ನ ಜೀವ ಜೀವ ನಮ್ಮ ದೈವ ಕಡೆಗೆ ಬಂದು.
ಇವತ್ತು ಯಾಕೆ ಹಂಗಾಗ್ತಿದೆ ನನಗೆ? ಇವರು ನೋಡಿದ್ರೆ ಏನೋ ಒಂದು ರೀತಿ ಮನಸ್ಸಿನಲ್ಲಿ ವೇದನೆ, ನನ್ ನನ್ನ ರಕ್ತ ಸಂಬಂಧಿನೇ ಅನ್ನಿಸ್ತಾ ಇದೆ. ಯಾಕೆ ಹೀಗಾಗ್ತಿದೆ ನನಗೆ? ಕಣ್ಣರಿಯದಿದ್ರು ಕರುಳರಿಯುತ್ತದೆ ಅನ್ನೋ ಮಾತಿನ ಹಾಗೆ ಇವ್ರನ್ನ ನೋಡಿದ್ರೆ ನನ್ ನನ್ನ ಮಗನೇ ಇರ್ಬೋದೇನೋ ಅಂತ ನನ್ ನನ್ ನನ್ನ ಮನಸ್ಸು ಹೇಳ್ತಿದೆ. ಆದ್ರೆ ಪವಿತ್ರವಾದ ಕಾಕಿ ಹಾಕೊಂಡು ರಾಜನ್ ತರ ಇರೋ ಇವರಲ್ಲಿ ಅಪ್ಪ ಅಮ್ಮ ಇಲ್ದೆ ಅನಾಥರಾಗಿ ಬೆಳೆದಿರೋ ನನ್ನ ಮಕ್ಕಳಲ್ಲಿ ಅದು ಮಕ್ಕಳನ್ನ ಕಾಣ್ಬೇಕು ಅನ್ನೋ ಆಸೆ ಇದೆಯಲ್ಲ, ಅದಕ್ಕೆ ನನಗೂ ಒಂದ್ ರೀತಿ ಭ್ರಮೆ ಅಷ್ಟೇ. ಇಲ್ಲ, ಭ್ರಮೆನೆ.
ಯಾಕೆ ಯಾಕೆ ಇವತ್ತು ಹೀಗಾಗ್ತಾ ಇದೆ? ಎಂದು ಅರಿಯದ ಮನಸ್ಸು ಇವತ್ತಾಕೆ ಇಂಥ ದುಗುಡದತ್ತ ತೆಳುತ್ತಿದೆ? ಇವರನ್ನ ನೋಡಿದ ಕ್ಷಣ ನನ್ನ ಮನಸ್ಸು ಯಾಕೋ ಮಧುರ ಬಾಂಧವ್ಯದತ್ತ ಸೆಳೆಯುತ್ತಿದೆ ಅಲ್ಲ. ಯಾರಿವರು? ಈ ಸಮಯದಲ್ಲಿ ನನ್ನ ಮನಸ್ಸು ಯಾಕೆ ಈ ತರ ಮರುಗುತ್ತಾ ಇದೆ? ಏನಾಗಿದೆ ನನಗೆ? ಯಾಕೆ ಈ ತರ? ಒಂದೇ ಒಂದ್ಸಲ ಮಾತಾಡ್ಸ್ಬಿಡ್ಲ? ಅಯ್ಯೋ, ಹೋಗಿ ಬಿಟ್ಟಲ್ಲ.
Good morning sir.
Good morning. By the way, ಈಗ ಹೋದ್ರಲ್ಲ ಅವ್ರು ಯಾರು, ಯಾಕೆ ಇಲ್ಲಿ ಬಂದಿದ್ರು?
ತುಂಬಾ ಒಳ್ಳೆ ಮನುಷ್ಯ ಸರ್, ಪಾಪ ಸ್ನೇಹಜೀವಿ. ಯಾರೋ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಹೋಗ್ತಾ ಇದ್ದಾರೆ. ಸ್ವಲ್ಪ ಸಮಯದ ಮುಂಚೆ ತಾವು ಬಂದಿದ್ದರೆ ತಮ್ಮ ಕೈಯಿಂದಲೇ ಅವರನ್ನ ಬಿಡುಗಡೆ ಮಾಡಬಹುದಿತ್ತು.
ಹೌದು, ಅವರ ಹೆಸರು, ವಿಳಾಸ ಏನಾದರೂ ಗೊತ್ತಾ?
ಸರ್, ಅದೊಂದು ಕೊಲೆ ಪ್ರಕರಣ. ಒಂದು ನಿಮಿಷ, ಎಲ್ಲ ಡೀಟೇಲ್ಸ್ ಇದರಲ್ಲಿದೆ sir.
Hello, S P Shaurya speaking. Yes sir, yes sir. ಏನ್ ಸರ್, ಮಿನಿಸ್ಟರ್ ಹಾಗೂ ಡಿ ಸಿ ಸಾಹೇಬ್ರ ಜೊತೆ ವಿಡಿಯೋ ಕಾನ್ಫರೆನ್ಸಾ? Okay sir, I will come sir. ಹಾಂ ಸರ್, ಓಕೆ ಸರ್, ನಮಸ್ತೆ ಸರ್. By the way.